ಏಯ್
ಅಮ್ಮ, ಇವ್ಳು ನನ್ ಸಾಯಿಸ್ತಾಳಮ್ಮ.
ನಾರ್ಮಲ್
ರಷ್ಯಾ ನಂಗೆ ಓದ್ಲಿ ನಾನು. ನಂದು ಇನ್ನೊಂದು ಪಿಂಕ್ ಅಂದಿ ಗೈಸ್. ನಾನು ಎರಡು ಪಿಂಕ್ ಅಂದಿ ಸಾಕ್ತಾ ಇದೀನಿ ಗೈಸ್. ನಿಮ್ ಗರ್ಲ್ ಫ್ರೆಂಡ್ಗೆ ಹೊಸ್ದಾಗ ಏನಾದ್ರು ಇಂಪ್ರೆಸ್ ಮಾಡ್ಬೇಕಂದ್ರೆ ಏನಂತೀರಾ?
ಬೋರ್ ಬಾಕ್ಸ್ ಗ್ಯಾಸ್.
ನಾಯಿ ಬಾಲ ತುಳಿತಂತೆ ಕಚ್ಬಿಟ್ಟೈತೆ.
ನಾಯಿ ನಾಯಿ ಕಚ್ಚಿ.
ಮತ್ತೆ ಇಂಜೆಕ್ಷನ್ ಹಾಕ್ಸಿರ್ತಾನೆ. ನಾಯಿ ಕಚ್ತಾ ನಿಂಗೆ? ಎಲ್ಲಿ ತೋರ್ಸು. ಸುಳ್ಳು ಹೇಳ್ತಾ ಇದ್ದೀರಾ ತಾನೆ? ಎಲ್ಲಿ
ಅಪ್ಪ ಹಿಂಗೆ.
ಡ್ಯಾಡಿ, ಸೆಪ್ಟಿಕ್ ಇಂಜೆಕ್ಷನ್ ಹಾಕ್ಸೋಣ ನಡಿ ಹೋಗೋಣ.
ಓ ಇವಾಗ ಅದಕ್ಕೆ ಬೆಳ್ಳುಳ್ಳಿ ಸುಣ್ಣ ಇಕ್ಕದನ್ನೇ ಈಚೆ ಎಲ್ಲಿ ಬಿಸಾಕ್ತದೆ.
ಹ್ಮ್. ಅವೆಲ್ಲ ನಿನ್ ಡೌಗಳು ಮಾಡ್ಬೇಡ, ನಡಿ ಇವಾಗ.
ಡವಲ್ಲ, ರಿಯಲ್.
ಸರಿ.
ಯಾರಿಗಾರ ನಾಯಿ ಕಚ್ಚಿದೆ?
ಎಲ್ಲಿ ನಾಯಿ ಕಚ್ಚಿತು?
ನನ್ನ ಕಾಲು ನಿದ್ದೆ ಮಾಡ್ಕೊಂಡು ಹೋಗೋ ಕಾಲು ನಾಯಿ ಬಾಲದ ಮೇಲೆ ಕಾಲಿಕ್ಕಿದ್ರೆ ಕಚ್.
ಯಾನ ಹೇಳು?
ಬಿಳಿ ನಾಯಿ.
ಅದೇ ಎಲ್ಲಿ ಹೇಳು?
ಹೂವು ಬಜಾರಲ್ಲಿ.
ಅಲ್ಲ, ಸೆಪ್ಟಿಕ್ ಇಂಜೆಕ್ಷನ್ ಹಾಕ್ಸೋದಲ್ವಾ ಪಪ್ಪ?
ಕಬ್ಬಿನ ರೇಟು ಜಾಸ್ತಿ ನಾವು.
ಸೆಪ್ಟಿಕ್ ಇಂಜೆಕ್ಷನ್ ಯಾಕೋ?
ಬಾರ. ನಾಯಿ ಕಚ್ಚಿರೋದಲ್ಲ.
ಅಪ್ಪ, ನೀನ್ ಡೌ ಮಾಡ್ಬೇಡಪ್ಪ. ಹಾಕ್ಸ್ತಾ ಇಲ್ಲ ಇಂಜೆಕ್ಷನ್ ಏನಾದ್ರು?
ಹೌದು, ಆ ನಿಮ್ಮಮ್ಮ ಹಾಕ್ತದೆ ಇಲ್ಲಿ. ಬೆಳ್ಳುಳ್ಳಿನೂ ಸುಣ್ಣ ಇಕ್ಕಿದೆ ಈಚೆ ಅದೇನು ತುಂಬ ಏನಾಗಿಲ್ಲ ಮೇಲೆ ಮಾತ್ರ.
ಅವೆಲ್ಲ ಗೊತ್ತಿಲ್ಲ.
ಡೇಯ್, ಒಟ್ಟು ತಂದು ಇಕ್ಕಲ್ಲ ನೀನೇನು ಬರೀ ನಾಟಕಗಳು ಮಾಡೋದು ಯಾವ್ದು?
ಏನ?
ಆ ಬೆಳ್ಳುಳ್ಳಿ ತಗೊಬರ್ತೀನಿ ಅಂತ ಹೋದೆ, ಸುಣ್ಣ ತರ್ತೀನಿ ಅಂತ ಹೋದೆ.
ನೋ?
ಏಯ್!
ಯಾ- ಇದ್ರ ಬದಲು ಇಂಜೆಕ್ಷನ್ ಹಾಕ್ಸ್ಕೊಳ್ಳೋದು ಎಷ್ಟೋ ವಾಸಿ ಇತ್ತು ಪಪ್ಪ.
ಹಿಂಗೆ ಸ್ವಲ್ಪ ಅದು ಹಂಗೇನೆ ಖಾರ.
ಏಯ್! ಏ, ಚಿಕ್ಕದಾಗಿ ಕೆಲವತ್ತೇನದು?
ಹೇಳ್ತಾ ಹಿಂದೆ ಬರ ನೀನು.
ಆಯ್
ಏಯ್, ಸುಮ್ಮನೆ ಕುತ್ಕೊಳ. ಎಲ್ರು ಎಲ್ಲಿ ಒಳ್ಳೆ ಮಕ್ಳು ತರ ಆಗ್ತೀನಿ ಹಂಗೆ.
ಇವ್ಳು. ಅಯ್ಯೋ. ಏ, ಸ್ವಲ್ಪ ಬೆಳ್ಳುಳ್ಳಿ ಮತ್ತೇನೋ ಹಾಕಿ ಇಕ್ತೈತೆ ನಮ್ಮಮ್ಮ.
ಸುಟ್ಕೊಂಡು ಸುಡುತ್ತೆ ಅನ್ಸುತ್ತೆ ಮಮ್ಮಿ ಚರ್ಮ.
ಏ, ಅದು ವಿಷ ಹೋಗ್ಬೇಕಲ್ಲ, ಚರ್ಮ ಸುಡುತ್ತೆ ಅಂದ್ರೆ.
ಏನಿಲ್ಲ.
ಅಯ್ಯೋ.
ಅಯ್ಯೋ ಬಕ ಬಕ.
ಏಯ್, ನಿನ್ ಬುದ್ಧಿನೇ ನಿನ್ ಮಗಳ.
ನಮ್ಮಪ್ಪ ಫಸ್ಟ್ ಟೈಮ್ ಹಿಂಗ್ ನರ್ಲಾಡ್ತಿರೋದು ನಾನು ನೋಡ್ತಿರೋದು.
ನೀನ್ ಕವರ್ ಮಾಡಿದ್ರೆ ಸಾಕಲ್ಲ?
ಹಂಗೆ ಇರ್ಲಿ ಇದು. ಬಟ್ಟೆ ಹಾಕಿ.
ಎಲ್ಲ ಇಟ್ಕಮ್ಮ.
ಒಂದ್ ನಿಮಿಷ ಇಂಗ್ಲೀಷ್ ಚುಚಿಸ್ಕೊಂಡಿದ್ದೆ.
ಏನದು?
ಏಯ್.
ಒಂದೇ ಹತ್ರನಾ?
ಏಯ್, ಎಲ್ಲ ಕಟ್ಟಾಕ್ಬಿಟ್ಟದ ಅಯ್ಯೋ.
ಅಪ್ಪ, ಇನ್ನೆಲ್ಲಾದ್ರೂ ಹೇಳು ಕಚ್ಚೈತಾ ಇಲ್ವಾ ಅಂತ.
ಅದನ್ನು ಇದೆ ಮಾತ. ಏಯ್ ಕಟ್ ಮಾಡು,
ಇಲ್ಲ ರೆಡಿ.
ಕಟ್ ಮಾಡಮ್ಮ.
ನಿನ್ ರಿಯಾಕ್ಷನ್ ಆಮೇಲೆ ತೋರಿಸ್ತೀನಿ ಬಿಡು.
ಏ ದಯವಿಟ್ಟು
ಗೈಸ್ ಮಗು
ಆ ಪೆತ್ತೆಲ್ಲ ಗಲೀಜ್ ಮಾಡ್ಬಿಡ್ತದೆ ಇಡೀ.
ಹೆಣ್ಮಕ್ಳಿಗೆ ಏನು ಹೇಳಕ್ ಹೋಗ್ಬಾರ್ರಿ, ಇಕ್ತಾರೆ ಬಾಂಬು.
ಇಲ್ಲ ಬಿಡಪ್ಪ,
ಸುಟ್ಟೋಗ್ತಾ ಇದೆ ಕಾಲು, ಕಣ್ಣಲ್ಲಿ ಬೆಡ್ ಬರ್ತಾ ಇದೆ.
ಅದು ಬೆಳ್ಳುಳ್ಳಿ ಇಕ್ಕೈತೆ.
ಚೆನ್ನಾಗಿದೆ ಮಮ್ಮಿ. ನೀನು
ನಂದು ನನ್ಗೆ ಇದು ಗೊಂಬೆ ಇಷ್ಟ ಆಯ್ತು.
ನನ್ಗೆ ಇಷ್ಟ ಆಯ್ತು.
ನಂದು ನಂದು ಗೊಂಬೆ
ಏ ಬೇಡ, ಎತ್ತಿಕೆ ಮೊಸರಾಗವೆ.
ಅದಾವ ನಮ್ಮ ಜೀವನದಲ್ಲಿ ಏನಿದೆ
ಗೊಂಬೆ ನಂದು. ನಿನಗೆ ಬ್ಯಾಗ್ ಎಲ್ಲ ತಕ್ಕೊಟ್ಟೊಳ್ತಾನೆ, ನಂದು ನನ್ಗೆ ಅಂತೂ ಗೊಂಬೆ ತಗೋ.
ಏಯ್ ಇರವೋ ಮೊಸರಾಗವೆ ಎತ್ತಿಗೆ.
ಕಿತ್ಕೊಂಡ್ಬಿಟ್ಟೆ ತಾನೆ?
ಮಮ್ಮ, ನಿಮ್ಗೆಲ್ಲ ಏನೋ ಜಾಸ್ತಿ
ಕಿತ್ಕೊಂಡಿಲ್ಲ, ನಿನ್ನ ಹತ್ರ ಇತ್ತು, ನಾನು ಎತ್ಕೊಂಡೆ.
ಎಲ್ಲ ಮಳೆ ಟೈಮ್ನಾಗ ಹಾಕೊಂಡು ಹೋಗಕ್ಕೆ ಮಾಡಿ.
ನಮ್ಮಮ್ಮ ಇಲ್ಲಿ ಪ್ರೆಸ್ ಮಾಡಕ್ಕೆ ನಮ್ಮಪ್ಪ ಅಪ್ಪ ಅನ್ನಪ್ಪ.
ಅನ್ನೋದಲ್ಲ, ಅಲ್ಲಿ ಹೋತೆ ಮಾನ ಮರ್ಯಾದೆ ಹೊಟ್ಟೋತ. ನೀನು ಕ್ಯಾಮ್ರಾ ಬರೀ ಇಟ್ಕೊಂತ ಇದು ಮಾಡ್ತಾ ಇದೀಯ ನಿನ್ಗೇನು ಏನು
ಬುಕ್ ಮೇಲೆ ಎತ್ತಿಕಲ್ ಇವಳು ಎಲ್ಲ ಕುತ್ಕೊಂಡ್ರೆ ಜಾಗದಲ್ಲಿ ಬುಕ್ಗಳನ್ನೆಲ್ಲ ಇಕ್ಕದ ಎತ್ತಿಕಲ್ಲ.
ಅಮ್ಮ ಇನ್ನೊಂದ್ಸರಿ ಹೊಡಿ ಅಮ್ಮ, ಅವಳು ಇನ್ನೊಂದ್ಸರಿ ಹೊಡಿ ಅಮ್ಮ.
ಕುತ್ಕೊಂಡ್ರೆ ಜಾಗದಲ್ಲಿ
ಅದು ಅಕ್ಕ ಅಂದ್ರೆ ನಮ್ಮಮ್ಮ ಅವಾಗ ಅವಾಗ ದೊಡ್ಡ ಮಗ್ಳು ಮಾತು ಕೇಳ್ಬಿಡುತ್ತೆ ಗೈಸ್, ಅವಾಗ ಖುಷಿ ಆಗ್ಬಿಡುತ್ತೆ ನನ್ಗೆ.
ಹಂಗೆ ಇರ್ಲಿ ಇರ್ಲಿ ಇರ್ಲಿ, ಅದು ವಿಷಯ ಹೋಗ್ಬೇಕಲ್ಲನೇ.
ಚರ್ಮ ಸುಡುತ್ತೆ ಮಮ್ಮಿ.
ಏ ನೀನ್ ಡಾಕ್ಟರ್ ಓದ್ತಿದ್ಯಲ್ಲ, ಏನಾಯ್ತು ಸೊಲ್ಯೂಷನ್?
ನಮ್ಗೆ ಫಸ್ಟ್ ಇಯರ್ ನಮ್ಗೆ ಬರೆಯೋದು ಬರೋದೊಂದೇ, mitochondria is the power house of the
ಏ ಸಾಕ್ ಬಿಡ, ಜಾಸ್ತಿ ತಲೆಗೆ ಹಾಕಲ್ ಗೈಸ್ ಸುಳ್ಳು.
ಅವಳು ಹೇಳ್ತಾ ಇದ್ದಾಗೆ.
ಗು ನಗಮ್ಮ ಬಾ ಪಾಪ ಜಗಳಾಡೋಣ
ಏನಮ್ಮ ನಿಂಗೆ ಬೇರೆ ಕೆಲಸ ಇಲ್ಲ. ಬೋಲ್
ಹನ್ನೊಂದು ಗಂಟೆ ಆಯ್ತು ಟೈಮ್ ನಡೀರಲ್ಲೇ.
ಬಾ, ಜಗಳಾಡೋಣ ಬಾ,
ಅವ್ನು ಬರ್ತೀನಿ ಹೋಗು.
ಹೇಳು ಜಗಳಾಡೋಣ ಬಾ.
ಏನು ಹಾಂ ಜಗಳಾರಂಬ.
ನಾನು ಅದಕ್ಕೆ ಅಲ್ಲಿ ಹೋಗಿ ಓಪನ್ ಮಾಡು ಅಂದಿದ್ದು.
ನನ್ನ ತಂಗಿ ಹೇಳೋದು ಈ ಚಾಕ್ಲೇಟ್ ಟ್ರೈ ಮಾಡು ಅಂತ. So I am trying it out. ಅವಳ ಫೇವ್ರೇಟ್ ಅದಂತೆ ನುಂಗ್ತಾವಳೆ.
ಇದು ಅದು ಎರಡು
ಕೊಡು ಟೇಸ್ಟ್ ಮಾಡ್ತೀನಿ. ಅದು ಬರೀ ಚಾಕ್ಲೇಟ್ಸ್ ತಂದವಳೆ.
ನಿಮ್ಗೆ ಇಷ್ಟ ಆಗುತ್ತೆ ಅಲ್ಲ ಗೊತ್ತಿಲ್ಲ ನೋಡಲ್ಲ.
ಇದು ನನಗೆ ಮಂಚ್ ಥರ ಫೀಲ್ ಕೊಡ್ತಿದೆ.
ನಮ್ಗಲ್ಲಿ ಮಂಚಿಗಿನ್ ಚಿಲೆ ಏನಿಲ್ಲ.
ಮಂಚಿಲ್ವಂತೆ, ಸೊ ಮಂಚ್ ಥರನೇ ಇದೆ ಸ್ವಲ್ಪ. So guys just trying it out all chocolates. ಸುಳ್ಳು ತಂದಿರೋದೇ ಅದು ಅಂದರೆ ಇನ್ನೇನು ಮಾಡೋಣ
ಬಟ್ಟೆಗಳಂತೂ ಚೆನ್ನಾಗಿರೋದು ಸಿಗೋದೇ ಇಲ್ಲ. ವೆರೈಟೀಸ್ ಇರ್ತವೆ, ಬಟ್ ಕ್ವಾಲಿಟಿ ಇರಲ್ಲ. ಅದೆಲ್ಲ
ಗೈಸ್. ರಷ್ಯಾದಲ್ಲಿ ಕ್ವಾಲಿಟಿ ಇರಲ್ವಂತೆ ಬಟ್ಟೆ.
ಕ್ವಾಲಿಟಿ ಇರಲ್ಲ, ತುಂಬಾ ಕಾಸ್ಟ್ಲಿ ಅಲ್ಲ, ತುಂಬಾ.
ಒಂದು ಟೂತ್ ಪೇಸ್ಟು ನಮ್ಮ ಇಲ್ಲಿರೋ ನಲ್ವತ್ತು ರೂಪಾಯಿ ಟೂತ್ ಪೇಸ್ಟ್ ಎಷ್ಟು?
ನೂರು ನೂರೈವತ್ತು.
ನಲ್ವತ್ತು ರೂಪಾಯಿ. ಕಾಸ್ಟ್ ಆಫ್ ಲಿವಿಂಗ್ ತುಂಬ ಇದೆ ಅಲ್ಲಿ, ಅದಕ್ಕೆ ನಾನು ಹೋಗಲ್ಲ, ನಮ್ಮ ಇಂಡಿಯಾನೇ ಬೆಸ್ಟ್ ಗೈಸ್. ಅಲ್ಲೆಲ್ಲ ಸಿಗೋದೇ ಚಾಕ್ಲೇಟ್ಸ್ ಲೂಸ್ ಅಂತೆ ಜಾಸ್ತಿ. People over there eat more chocolates
ನನ್ ನಿನ್ಗೆ ಇದು ತಂದ ಇದು ಟೈಮ್ ಪಾಸ್ ಚಾಕ್ಲೇಟ್ಸ್ ಎಲ್ಲ ಚೆನ್ನಾಗಿರುತ್ತೆ. Time pass chocolate
guys, time pass chocolates. ಅವಳೇನಕ್ಕೆ ಕೇಳಿ ತಂದಿರೋದು ಟೈಮ್ ಪಾಸ್ ಚಾಕ್ಲೇಟ್ಸ್ನ?
ಕ್ಲಾಸಲ್ಲಿ ಕೂತ್ಕೊಂಡು ತಿನ್ನಕ್ಕೆ. ಅದಕ್ಕೆ ಅಂತಾನೆ ಚಿಕ್ಕ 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 ನೋಡಿ ಸೈನ್ಸ್
ಲಕ್ಷ್ಮ
ನಾನ್ ಟೇಸ್ಟ್ ಮಾಡಿರೋದು
ಸ್ಟೂಡೆಂಟ್ ಸೈನ್ಸ್ ಸ್ಟೂಡೆಂಟ್ ಅಲ್ವಾ ಅವಳು, ಅದಕ್ಕೆ ಇನ್ನೊಂದು ಸೈನ್ಸ್ ಸ್ಟೂಡೆಂಟ್ ಅರ್ಥ ಮಾಡ್ಕೊಂಡವಳು. ಅದೇ ಬಾಧೆ ನಿದ್ದೆ ಬರ್ತದೆ ಕೆಮಿಸ್ಟ್ರಿ ಕ್ಲಾಸಲ್ಲಿ ಬರೋರೆ.
ಲಕ್ಷ್ಮಿ
ಕರೆಕ್ಟ್ಲೆ, ಕರೆಕ್ಟು.
ಅದು ಒಳಗಡೆ ಜೆಲ್ಲಿ ಜೆಲ್ಲಿ ತರ ಇರುತ್ತೆ, ಚೆನ್ನಾಗಿರುತ್ತೆ.
ತಿನ್ನೆ.
ನಾನು ಅದಕ್ಕೆ ಅಂತಾನೆ ಜಾಸ್ತಿ ತಂದಿದ್ದು.
ನಂಗೆ ಕೊಡು. ನೀನ್ ಕರೆಕ್ಟ್ ರಿವ್ಯೂ ಕೊಡಲ್ಲ, ಬರೀ ತಿಂತಾಳೆ ಸುಮ್ಮನಾಗ್ತಾಳೆ, ನುಂಗ್ತಾಳೆ ಸುಮ್ಮನಾಗ್ತಾಳೆ.
ಅಯ್ಯ ಹೌದು, ಇವಳು ಜಾಸ್ತಿ ಎಕ್ಸ್ಪ್ರೆಷನ್ಸ್ ಕೊಡಲ್ಲ, ಫೀಲು ಮಾಡಲ್ಲ, ಎಕ್ಸ್ಪ್ರೆಷನ್ಸ್ ಕೊಡಲ್ಲ.
ಏ ಫೀಲು ಮಾಡಲ್ಲ, ಏನೂ ಇಲ್ಲ.
ಇವನು ನಮ್ಮ ರೂಮಲ್ಲಿ ನನ್ನ ತಂಬಿದಾನಲ್ಲ, ನನ್ನ ತಂಬಿ ವರ್ಷದ, ಇವರಿಬ್ರು ಹಿಂಗೆ ಏನಾದ್ರು ಕಷ್ಟಪಟ್ಟು ಏನಾದ್ರು ಒಂದು ಮಾಡಿರ್ತೀನಿ, ಏನು ಎಕ್ಸ್ಪ್ರೆಷನ್ ಕೊಡಲ್ಲ.
ಅದು ಮನ್ಸೊಳಗಡೆ ಇರುತ್ತೆ ವರ್ಷಿತ ಫೀಲಿಂಗ್ಸು.
ಕಿಡ್ನಿ ಒಳಗಡೆ ಇರ್ತದೆ ನಮ್ಮೆಲ್ಲ.
ಏ ನೀನು ಗೊಂಬೆ ತರ್ದಿರ ಮನ್ಸೊಳಗಡೆ ಐತೆ ಪವಿ ಅನ್ಬೇಕಿತ್ಲೆ.
ಹೌದು, ಆಕ್ಚುಲಿ ತರಬಾರ್ದಿತ್ತು. ಓಕೆ
ಏ ಅದನ್ನ ನನಗ್ ಕೊಟ್ಬಿಡೆ ಸಿಂಬಾಗಲ್ಲ.
ಸಿಂಬಾ
ಏ ನಾನಿದ್ದೀನಿಲ್ಲ ಇಲ್ಲಿ.
ನಿಂಗೆ ನಾನೇ ಇದೀನಲ್ಲ ಸರಿ.
ಹ್ಮ್ ಕರೆಕ್ಟ್.
ಸಿಂಬಾ ಅಲ್ಲಿ
ಇದು ನೀನಿದ್ರೆ ಮಾಡೋಣ.
ಏನು ಈ ಥರ ಮಾಡೋದು. Rainbow chocolates
guys same ಇದು ಇಲ್ಲಿ ಸಿಗಲ್ವಾ?
ಏಯ್
lemon lemon orange ಇದೆ, ಆರೆಂಜ್.
Orange chocolate.
ಮಿಂಟು ಮಿಂಟು ತಾನೆ ಅಲ್ಲ.
ಸ್ಪೆಷಾಲಿಟಿ ಏನಂದ್ರೆ ಒಳಗಡೆ ಜಲ್ಲಿ ಇದೆ ಅಷ್ಟೇ.
ಆ ಜೆಲಿನ್ ಚೆನ್ನಾಗಿದೆ, ಒಂಥರ ವೇಸ್ಟ್ ಜೆಲ್ಲಿ ತರ ಇಲ್ಲ ಅಲ್ಲ.
ಹ್ಮ್.
ಐದು ಪೈಸಾ ಕೊಟ್ಟರೆ ಸಾಕು, ಓಡೋಗಿ ಚಾಕ್ಲೇಟ್ ತಗೊಂಡು ತಿನ್ನೋದು.
ಏ, ಹೆಸರೇನ್ ಗೊತ್ತಾ? ಬಯನ್ ಸುಳ್ಳು.
ಅಲ್ಲೈತೆ ನೋಡಿ.
ಅದು ಇಂಗ್ಲೀಷಲ್ಲಿ ಐತೆ, ಅದಕ್ಕೆ ಕೇಳ್ಕೊಳ್ಳಿ. ಆಯ್ತು, ಇದು ಓದು, ಇದು ರಷ್ಯನ್ ಅದು.
ಏಯ್ ಏಯ್ ಎಲ್ಲ ರೇಟ್ ಆಫ್ ಮಾಡಿ.
ಏ ರಷ್ಯನ್ ಹಂಗ ಓದ್ಲಿ ನಾನು?
ನಾನು
ನಿಂಗೆ ರಷ್ಯಾ ಲ್ಯಾಂಗ್ವೇಜ್ ಬರುತ್ತೇನೆ?
ಶೀನಿಕ್ ಬಯೋಶೀನ್ ಶೇನಿಕ್
ರಷ್ಯಾ ಲ್ಯಾಂಗ್ವೇಜ್ ಬರುತ್ತಾ?
ಚೂರು
ಹಾಯ್ ಅನ್ನಕ್ಕೆ?
ಪ್ಲಿಬಿಯತ್ ಪ್ಲಿಬಿಯತ್
ಹಾ, ಐ ಎರಡೇ ಪದ ಅದೇನದು ಪ್ಲೀ ಬಿ ಅತ್ ಎಷ್ಟು ಪದ ಅಲ್ಲೇ?
ಪ್ಲಿಬಿಯತ್ is hi ಅಷ್ಟೇ ಗೊತ್ತು. ಹಲೋ ಅಂದ್ರೆ ದ್ರಾಕ್ಷಿಸೆ.
Okay, I love you ಅನ್ನಕ್ಕೆ?
ಯಾ ಲುಬ್ಲು ಟಿ
ಯಾ ಲುಬ್ಲು yeah.
ಲುಬ್ಲು T I love you yeah T
yeah ಲುಬ್ಲು yeah ಯಾ ಲುಬ್ಲು ತ್ರೀ.
T
guys ನಿಮ್ ಗರ್ಲ್ ಫ್ರೆಂಡ್ಗೆ ಹೊಸ್ದಾಗ ಏನಾದ್ರು ಇಂಪ್ರೆಸ್ ಮಾಡ್ಬೇಕಂದ್ರೆ ಏನಂತೀರಾ?
ಯಾ ಲುಬ್ಲು ತಿ.
ಯಾ ಲುಬ್ಲುತಿ, ಸೊ I love you ಅಂತ ಅರ್ಥ. ಕರೆಕ್ಟ್ ತಾನೇ? ತಪ್ಪಿಗೆ ಪೇಲ್ ಕೊಟ್ಬಿಟ್ಟು ಆಮೇಲೆ
it's like I like you. Love ಅನ್ನೋ ಪದಕ್ಕೆ ರಷ್ಯಾದಲ್ಲಿ ಕರೆಕ್ಟ್ ಪರ್ಫೆಕ್ಟ್ ಇಲ್ಲ.
ಏ ಬಾರಲ್ಲ ಇಲ್ಲಿ ಹಿಡ್ಕಪ್ಪಿ.
I like you like you ಅಂತ, ಲುಬ್ಲು ಅಂತ ಕರೆಕ್ಟ್ ವರ್ಡ್.
ಹ್ಮ್
ತಿಂಬ ತಿಂಬ ಬೆಲ್ಟ್ ಬೆಲ್ಟ್
ಏನಾಯ್ತು ಗೈಸ್? ನಮ್ ಸಿಂಬಾಗೆ ಬೆಲ್ಟ್ ಹಾಕ್ತವ್ರೆ.
ಏ ಟೈಟ್ ಆಯ್ತು ಅನ್ಸುತ್ತೆ ನೈನಾ.
ನಮ್ ನಾಯಿನ ಆಲ್ರೆಡಿ ತೂತ್ ಮಾಡ್ಕೊಂಡ್ ಬಂದು ಬೆಲ್ಟು ಹಾಕ್ಬಿಡ್ತತ್ತ.
ಎಷ್ಟು ದೊಡ್ಡದೈತಲ್ಲ ಹೊಟ್ಟೆ ದಿನ ತಿನ್ನೋ ದಪ್ಪಾಗು.
ಓ ಫಸ್ಟ್ ನೀನಾಗು, ನೀನಾಗು,
ಇನ್ನೊಂದೈತೆ ವಸಿ. ಅಲ್ಲ, ಅದು
ಅದೇ ಐತೆ, ಅದು ಸುಮ್ಮನೆ ತಂದೆ ಇರ್ಲಿ ಅಂತ.
ಅದು ದಪ್ಪಿದ್ದೇನೆ.
ಚಿಕ್ಕ ನಾಯಿಗೆ ಬೇಕಾದ್ರೂ ಹಾಕ್ಬೋದು ಅದನ್ನ. ಏ ಅಲ್ಲಿ ಬೇಕಾದ್ರೆ ಇನ್ನೊಂದು
ನೀನೇ ಇದೆಯಾ, ನೀನೇ ಕುತ್ಕ ಹಾಕತ್. ನನಗೆ ಹಾಕ್ಬಿಟ್ಟು ಹೊಡೆದೇ ಸಾಯಿಸ್ಬಿಡ್ತೀನಿ ಶೀತಾ. ತೋರ್ಸಿಲ್ಲಿ. ಏ ಅವಳನ್ನ ಇಲ್ಲಿ ಬಿಡೆ. ಓಯ್ ಸಿಂಬ, ಊ ಕ್ಯೂಟ್ ಅಂತವಳೆ. ಅವಳಿಗೆ ಈಗ ಕತ್ತೊಳಗಡೆ ಏನೋ ಐತೆ ನಂಗೆ ಫೀಲು.
ಈಗೆಲ್ಲ ಅದೇ ಸೊನ್ನೆ ಮಾಡ್ರೇನು.
ಲೇ, ನೀನು ಬಿಡ್ತೀಯಾ? ನಾನು ನಾಯಿಯೂ ಅಲ್ಲ, ಬೆಕ್ಕು ಅಲ್ಲ.
ಹಂದಿ.
ಅಮ್ಮ, ಏಯ್, ನಾನು ಲೇಡಿ ಬೋ
ಹಂದಿ ಹಂದಿ.
ಏಯ್, ಹಿಡ್ಕೊಳ್ಳೋ ಒಂದ್ ನಿಮಿಷ.
ಇರಿ ಇರಿ ಇರಿ, ಪೋಯ್ ಒಂದು ಫೋಟೋ ಇರಿ.
ಇನ್ನೊಂದ್ ಸ್ವಲ್ಪ ಲೂಸ್ ಆಗಿದ್ದಿದ್ರೆ ಚೆನ್ನಾಗಿತ್ತು.
ಚೆನ್ನಾಗಿರ್ತಿತ್ತಲ್ಲ, ಕರೆಕ್ಟ್. ಏ, ಕರೆಕ್ಟ್ ಕೂತಿದ್ದೆ
ನೈನಾ, ನೀನು ಇವಳು ರಷ್ಯಾದಿಂದ ಬಂದವಳೆ ಅಂತ ಓವರ್ ಆಗ್ಬೇಡ್ರಿ.
ಚೈನ್ ಹಾಕೋ. ಈ ನಾಯಿ ಚೈನ್ ಹಾಕೊಂಡು ನೀನ್ ದೂರ ಇಟ್ಕೊಂಡು.
ಅರೆ ಅರೆ, ಪೋಯ್ ಹತ್ಕೊಡು.
ತಗೊಳೆ.
ಅವಳಿಗೇನ ಕಿಚ್ಕಿಚ್ಚಿ ನೀನು ಮನೆ ತಿಂದೆ.
ಅಲ್ಲಿ ನೋಡೆ, ಅದು ತೆಗಿಯಕ್ಕೆ ಈಗ ಏನೇನ್ ಮಾಡ್ತಾರೆ ನೋಡಿ ಇದು.
ಸರಿ, ಮುಂದೆ ಹೋಗು.
ಆ?
ಏಯ್, ಯಾರು ಒಂದ್ ಕಡೆ ಒಂದ್ ಕಡೆ ಬರ್ರಿ.
ಎಲ್ಲ ಅಲ್ಲಿ ನೋಡಲೇ, ಇದು ಬೆಕ್ಕು.
ಹೆಸರು ಎಲ್ಲೋಗು, ಎದ್ದೋಗು.
ಹಿಡ್ಕೊಳ್ಳೆ, ಬೆಕ್ಕು ಹಿಡ್ಕೊಂಡ್ರು. ಬೆಕ್ಕು.
ಅದು ತಿಕ್ಲೆ. ಲೇ, ಏನೇ ನೀನು ಹಿಂಸೆ ಕೊಡ್ತಾವಳೆ ಇವಳು ರಷ್ಯಾದಿಂದ ಬಂದು. ಈಗ ತೆಗಿಯೆ. ಅಮ್ಮ, ಇವ್ಳ್ ಸಾ- ಅಮ್ಮ, ಇವ್ಳು ನನ್ ಸಾಯಿಸ್ತಾಳಮ್ಮ.
ಅಮ್ಮ ಗೈಸಿಗೆ ಅಮ್ಮ ತಗೋ.
ನಾನು ಎದಳ್ಬೇಕಾ?
ಪ್ರೀತಿಯಿಂದ ಸಾಕಿದ ನಾಯಿನ ನಾನು ನೋಡಿ ಚೆನ್ನಾಗಿ.
ಅಮ್ಮ.
ಬೆಕ್ಕಿಡ್ಕೊಬ.
ಐ,
ಇದಕ್ಕೂ ಇದಕ್ಕೂ ಭಾರಿ ಸೌಂಡ್ ಆಗ್ತದೆ.
ಮ್ಯಾಚಿಂಗ್ ಮ್ಯಾಚಿಂಗ್. ಅದು ಅದು ಬಾಕ್ಸ್ ಬಾಕ್ಸ್ ಬಾಕ್ಸ್, ಇದು ಬಾಕ್ಸ್ ಬಾಕ್ಸ್ ಬಾಕ್ಸ್.
ಯಾರನ್ನ ತೋರಿಸ್ತಿದ್ಯಾ?
ನೀನೇನ
ನೋಡು, ಇದು box box.
box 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 box. Check shirt, check shorts.
ಇದಕ್ಕೆ ಇದಕ್ಕೂ ಮ್ಯಾಚ್ ಆಗ್ತಿದೆ ಇದಕ್ಕೂ ನೀನು. ಏ ಸೊನ್ನೆ, ನಿಜ, I personally suggest you well.
ಏ, ನಿಜಾಲೇ, ಇವಾಗೆಲ್ಲ ಅಂಥದ್ದೇ ಹಾಕೊಳ್ಳೋದು.
What about my prestige?
I am a Kannada vlogger.
Case follow.
ಹೊಡ್ದೆ sir ನನ್. ಶು ಶು ಶು.
ಏ ಮಾಡೆ, ಮಾಡು.
ಇವೆಲ್ಲ ಐಸಾಗಿಡೋದಾ ಏನ್ರ?
ಇಲ್ಲ, ಇದು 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 ಇವಾಗ ಓಪನ್ ಮಾಡ್ತೀನಿ ಚೆನ್ನಾಗಿ.
ಏ ಬೇಡ, ಈಗ ಊಟ ಮಾಡಿ.
ಇದು ಹೆಂಗ ತೆಗಿಯೋದು?
ಏ, ಸುಮ್ಮನೆ ಅದು ಇಷ್ಟೇ.
ತಿಂತಾರೆ ಅವರು.
ಗಾಂಜಾ ಗಾಂಜಾ.
ಏಯ್ ಹೋಗು.
ನಾನು ಕಚ್ತೀನಿ.
ಏಯ್ ಹೋಗು.
ತೆಗಿಯೇ. ಗೈಸ್, ನಮ್ಮ ನಾಯಿಂದ ನಮ್ಮ ನಾಯಿ ಬೆಲ್ಟ್ ತೆಗಿಯೋ ಸಮಯ ಬಂದಿದೆ ಗೈಸ್. ಆದ್ರೂ ಯಾತಕ್ಕೊಂದು ಫೋಟೋ ಇಡಿ.
ಹಂದಿ ವರ್ಷಿತಾ.
ಸಾರಿ ಪವಿ, misunderstanding.
Okay.
Sorry, pink pink ಅಂದಿ.
ಪಿಂಕ್ ಅಂದಿ, ಯಾ, ಪಿಂಕ್ ಅಂದಿ.
ಯಾ ಗೈಸ್, ನಮ್ದು ತಂಗಚ್ಚಿ ನೋಡಿ, ನಮ್ದು ತಂಗಚ್ಚಿ. ನಿಂತು, ಸ್ಟ್ರೈಟ್ ನಿಲ್ಸು.
ನಂಗೆ ನಿದ್ದೆ
ಈ ಕುಳ್ಳಿ ಗೈಸ್, ಇಳು ಕುಳ್ಳಿ, ನನ್ನ ಶುದ್ಧ ಇಲ್ಲ ಅಲ್ಲ, ನನ್ನ ಏನಾದ್ರು ವಿಷಯ ಆತದೆ.
ವರ್ಷಿತಾ, ಒಂದ್ ನಿಮಿಷ ಇರು.
ನಂದು ಇನ್ನೊಂದು ಪಿಂಕ್ ಅಂದಿ ಗೈಸ್. ನಾನು ಎರಡು ಪಿಂಕ್ ಅಂದಿ ಸಾಕ್ತಾ ಇದೀನಿ ಗೈಸ್.
ಹೈಟ್ ಹೈಟ್ ನೋಡ್ರು, ಹೈಟ್.
ನಾನೇ ಉದ್ದ ಇರೋದು.
ಏ, ನೀನು ಎಷ್ಟು ವಯಸ್ಸು? ನಾಲ್ಕು ವರ್ಷ ದೊಡ್ಡವಳು.
ಅಮ್ಮ ನಂಗೆ Age is just a number.
ಕುಳ್ಳಿ ಕುಳ್ಳಿ ಕುಳ್ಳಿ, ಏ ಕುಳ್ಳೆ.
Age is age is just a number.
ಏ
ಗೈಸ್, ನನ್ನ ತಂಗಿ ತಂದಿದ್ದ ಚಿಪ್ಸು.
ಸೂ ಸೂಪರ್.
ನಮ್ಮ ನೈನ್ ರಿಯಾಕ್ಷನ್.
ಚೆನ್ನಾಗಿದೆ ಅಲ್ಲ?
ಹ್ಞೂ ಸೂಪರ್.
ಕೊಡು, ನಾನು ತಿಂತೀನಿ. ಆಲ್ರೆಡಿ ಓಪನ್ ಮಾಡು, ತಿನ್ಬಿಟ್ಟ.
ಕೊಡು, ನಾನು ತಿಂತೀನಿ.
ಹ್ಞೂ
ಕೊಡು ನಂಗೂ. ಇದೆ.
ಹ್ಞೂ ಚೆನ್ನಾಗದು.
ಚೆನ್ನಾಗಿದೆ ಅಲ್ಲ? ಟೈಮ್ ಪಾಸ್.
ಹತ್ತು ರೂಪಾಯಿಗೆ ಹತ್ತು.
ಹಾ,
ಹತ್ತಕ್ಕೆ ಹತ್ತು, ಈ ಫೈವ್ ಸ್ಟಾರ್ಸ್ಗೆ ಫೈವ್ ತರ. ಇದು ಪೊಟ್ಯಾಟೊ ಚಿಪ್ಸ್.
ಆಲೂಗಡ್ಡೆ.
ಚೆನ್ನಾಗಿದೆ ಅಲ್ಲ? ಆ ಇದು ಈ ಥರದ್ದು ಇರ್ತದೆ, ಖಾರದ ಮೆಣಸಿನ್ಕಾಯಿ ಅಂತದ್ದು, ಅದು ಸ್ವಲ್ಪ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಇರುತ್ತೆ.
ಚೆನ್ನಾಗಿದೆ.
ಚೆನ್ನಾಗಿದೆ.
ಅಜ್ಜಿ, ಏ ಅಜ್ಜಿ ಕೊಡು.
ಏ ಮುಟ್ಟಬೇಡ.
ಗೀತಾ, ಅದನ್ನೆಲ್ಲ ಎತ್ತಿಕೊ.
ಓಹೋ.
ಇರ್ಲಿ ಹೋಗ್ಲಿ, ಒಂದ್ ಎರಡು ಕೊಡು ಹೋಗ್ಲಿ.
ಅಜ್ಜಿ, ನಾನು ಅಜ್ಜಿ ಕೊಡು ನಾನು.
ನನಗೆ ಕೊಡ್ತಾ ಇಲ್ಲ ಗೈಸ್ ನಮ್ಮ ತಾತ.
ಅಜ್ಜಿ ನಿನಗೆ ಇಷ್ಟೇ ಕೊಟ್ಟಿದ್ದು.
ಅಷ್ಟಾದ್ರೂ ಕೊಡ್ತಲ್ಲ. ನೈನಾ, ನಂಗೆ ಕೊಡು.
ಉದ್ದ ಕಟ್ಟಿರುತ್ತೆ, ಎಲ್ಕೋ ಒಂದ್ ಚಡ್ಡಿ ಎಲ್ಕೋ.
ಏ ಪೂಡ ಹಾಕವೆ.
ಹೌದಾ?
ನೈನಾ, ಗೈಸ್, ಅವಾಗಿಂದ ನಾಯಿ ಥರ ಇಲ್ಲಿ ಬಿಡ್ತಾ ಇದ್ದೀನಿ, ಕೊಡ್ತಾನೆ ಇಲ್ಲ ಇವ್ನು.
ಆಯ್ತು, ಇಲ್ಲಿ ಬಾ ಸಿಂಹ, ಪಕ್ಕ ಬಾ.
ಓ ನೈನಾ, ನೈನಾ ಕೊಡು ನೈನಾ ಇಲ್ಲಿ.
ಚೆನ್ನಾಗಿ ಹಿಡ್ಕಮ್ಮ ಇದು.
ಗೈಸ್, ನಾನು ಒಂದು ಪೀಸ್ ತಿಂತಾ ಇದ್ದೀನಿ.
ಕೊಳಮ್ಮ.
ಏ ಪವಿ, ನಾಯಿ ತಪ್ಪೆ ತಗೊಂಬೋಗಿ ಈ ಕಡೆ ತೊಳೆದಾಕ್ತೀನಿ.
ಹಾ, ತಿಂತಾ ಇದ್ದಮ್ಮ ನಾಯಿ.
ತಿಂದಾಯ್ತಾ?
ಹಾ,
ಸಂಜೆ ಕೇಳ್ತಾಳ.
ಅಯ್ಯ, ಜಾಸ್ತಿ ತಿನ್ನೋಕ್ಕೂ ಆಗಲ್ಲ, ಯಾಕಂದ್ರೆ ಮಸಾಲ ಇದೆ. ಮಸಾಲೆ ಚೆನ್ನಾಗಿ ಐತೆ. And it's crazy guys. ಇಲ್ಲಿ ಇರೋ ಕುರ್ತಿಗಳೆಲ್ಲ ವರ್ಷಿ ಪವಿಗೋಸ್ಕರ ತಂದಿರೋದು. ಸೊ ಇಲ್ಲಿರೋ ಕುರ್ತಿನೆಲ್ಲ ಅವಳು ಎತ್ಕೊಂಡು ಹೋಗ್ತಾಳೆ, ಅವಳದಿದ್ದಲ್ಲ ಇಲ್ಲಿ ತಂದವಳೆ. ಇದನ್ನ ನಾಳೆ ಹಾಕೊಂಡು ಹೋಗ್ತಾಳಂತ ಇವಳು.
ನಮ್ ಕಾಲೇಜಲ್ಲಿ ಬರೀ ಚೂಡಿದಾರ್ ಗೊತ್ತಾ?
ಬಿಡು ಪವಿ, ಹಾಕೊಂಡು ಹೋಗು, ಎಂಜಾಯ್ your life. La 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 I have a bag, I have a bag. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆಗಿತ್ತು ನಮ್ಮ ರಷ್ಯಾ ಬೇಬ್ ತಗೊಂಡ್ಬಂದಿದ್ದು. ಸೊ ಎಸ್ ಅಂಡ್ ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ನೀವೇನ್ ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲಾಸ್ಟ್ ಬಟ್ not the least, subscribe ಆಗೋದನ್ನ ಮಾತ್ರ ಮರೆಯಕ್ಕೆ ಹೋಗ್ಬೇಡಿ. ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಓಕೆ, ನಾನು ಯಾವಾಗಲೂ ಹೇಳ್ತಿರೋ ಥರ ಈ- ಈ ನಿಮ್ಮ ಪ್ರೀತಿಯ ಲೇಡಿ ಬಾಂಡ್ ಮಾತುಗಳಿಗೋಸ್ಕರ ಕಾಯ್ತೀರಿ ಅಂತ ಕೇಳ್ತಾ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. Bye, take care, sweet dreams, love you all, tata.